ಲೇಟಿಗೆ ಅದ ರೀ.
ಕೊಡ್ಡಿಗೆ ಸೆಟ್ಟಿಂಗ್ ಆಗ್ಯಾವಲ್ಲ.
ಹಾಂ.
ಹ್ಞೂ. ಹಾಂ, ನೋಡಿರಿ ಅವು ಎಷ್ಟು ಅದಾವೆ ರೀ ಒಂದೇ ಇದಕ್ಕೆ ರೀ.
ನೋಡಿರಿ ಎಷ್ಟು ಅದ ಕಾಯಿ.
ಹಾಂ ರೀ, ಫುಲ್ ಮಸ್ತ್ ಸೆಟ್ಟಿಂಗ್ ಆಗ್ಯದಲ್ಲ ರೀ.
10-12 ಕಾಯಿ ಆಗ್ಯಾವ. ಒಂದಟ್ಟಿದ ಟೊಂಗಿ 10-12 ಕಾಯಿ ಆಗ್ಯಾವ.
ಹಾಂ, ಇದು ಊರೆಲ್ಲಿ ಬರ್ತದೆ ರೀ ಇದು?
ಇದು ಹಳಗುಣಿಕೆ ಅಂತ ಹೇಳ್ರಿ, ಇಂಡಿ ತಾಲೂಕು ರೀ, ಬಿಜಾಪುರ ಜಿಲ್ಲಾ ರೀ.
ಹಾಂ ರೀ. ಹಾಂ, ನಿಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ವಾಲಿಕಾರ್.
ಮಲ್ಲಿಕಾರ್ಜುನ ವಾಲಿಕರ್ ರೀ.
ಹಾಂ.
ಇದು ಮಾಲ್ ಭಾರಿ ಫಸ್ಟ್ ಕ್ಲಾಸ್ ಬಂದ್ಬಿಟ್ಟದ ರೀ.
ಚಲೋ ಬಂದದ ರೀ.
ಹಾಂ ರೀ. ಎಲ್ಲ ಪೂರಾ ಸೆಟ್ಟಿಂಗ್ನು ಚಲೋ ಆಗ್ಯದ ರೀ ಎಲ್ಲ.
ಹಾಂ ರೀ.
ಈ ಟೈಮ್ದಾಗ ಇದ್ರ ಜೋಡಿ ಇದ್ದದ್ದು ಸ್ವಲ್ಪ ಕ್ಯಾರ್ ಜಾಸ್ತಿ ಬಂದವ್ರಿ ಬ್ಲೈಟ್ ಎಲ್ಲ.
ಹಾಂ, ಹಿಂದೆ ಭಾಳ ಬಂದವ ರೀ.
ನಿಮ್ಮೆಲ್ಲ ಸೆಟ್ಟಿಂಗ್ನು ಚಲೋ ಆಗ್ಯಾವ ರೀ, ಸ್ವಲ್ಪ ಸೈಜ ಎಲ್ಲ ಇದು ಅದ ರೀ.
ಹಾಂ ರೀ.
ಭಾಳ ವಜ್ಜಿ ಬಾ ಹಿಡ್ದಲ್ಲಿ ಸ್ವಲ್ಪ ಸೈಜ್ ಸಣ್ಣ ಅದ ರೀ.
ಹಾಂ, ಕಾಯಿ ಬಕ್ಕಳ ಇದ್ದಲ್ಲಿ ಒಂದು ಜರ ಕಮ್ಮಿ ಆಗ್ಯದ ರೀ ಅದು.
ಹಾಂ ರೀ, ಚಲೋ ಅದ ರೀ.
ಒಂದು ಸ್ವಲ್ಪ ಕಮ್ಮಿ ಇದ್ದಲ್ಲಿ ಚಲೋ ಆಗ್ಯದ ಬಿಡ್ರಿ ಸೈಜ್ ಅದೆಲ್ಲ.
ಹಾಂ ರೀ,
ಕಾಯಿ ಕಮ್ಮಿ ಇದ್ದಲ್ಲಿ ಸೈಜ್ ಚಲೋ ಆಗ್ಯದ ರೀ ಅದೆಲ್ಲ.
ಹೌದು ರೀ, ಫುಲ್ಲ ಮಾಲೆಲ್ಲ ವಜ್ಜಿ ಅದ ರೀ.
ಹಾಂ.
ಹ್ಞೂ, ಎಲ್ಲ ಸ್ಟೆಮ್ಮಿಗೆ ಸೆಟ್ಟಿಂಗ್ ಆಗ್ಯಾವ ರೀ ಫುಲ್ ರೀ.
ಹಾಂ.
ಹ್ಞೂ, ಈಗ ರೇಟ್ ಏನು ಹೊಂಟದಂದ್ರಿ?
ರೇಟ 70 ಹಿಡ್ದು 160ರದು 70 ಹಿಂಗೆ ಹೊಂಟಾವ ರೀ ಎಂಬತ್ತು.
160 70 ಸ್ವಲ್ಪ ಸೈಜ್ ಜಾಸ್ತಿ ಇತ್ತಂದ್ರೆ 200 ತನಕ ಹೊಂಟದ ರೀ.
ಹಾಂ. ಹಾಂ, ಸೈಜ್ ಚಲೋ ಇತ್ತಂದ್ರೆ 500 ಗ್ರಾಮಿಂದು 200 ತನಕ ಹೋಗ್ತದೆ ರೀ.
200 ತನಕ ಹೊಂಟದ ರೀ.
ಹಾಂ.
ಹಾಂ, ಈಗ ಸದ್ಯಕ್ಕೆ ರೇಟ್ ಅಂತೂ ಚಲೋ ಅದ ನಂಗೈತೆ ರೀ.
ಹಾಂ, ರೇಟ್ ಚಲೋ ಅದ ರೀ.
ಹಾಂ, ಇದು ಎಷ್ಟು ಗಿಡ ಅದಾವೆ ರೀ ನಿಮ್ಮವು ರೀ?
ನಮ್ಮ 500 ಗಿಡ ಅವ್ರಿ.
500 ಗಿಡ ರೀ.
ಹಾಂ.
ಹಾಂ ಅದಾವೆ ರೀ.
ಇದು ಹಚ್ಚಿ ಈಗ 5 ವರ್ಷ ಆಯ್ತು ರೀ.
ಇದು ಹಚ್ಚಿ 5 ವರ್ಷ ಐತೇನು ರೀ?
ಹ್ಞೂ.
ಹಾಂ
ಅದು 13 ವರ್ಷದಿಂದ ಪಡ ಆಗಿ ತೆಗ್ದೇವ್ರಿ, ಈಗ 2 ವರ್ಷ ಆಯ್ತು ಅದು.
ಹಾಂ ಹಾಂ ಹಾಂ
ಅಂದ್ರೆ ಅದು ಪಡ ಮರೋಗ ಬಂದು ಹೋಗಾನ ಅದು ಏನೋ ಐತ್ರಿ ಪಡ, ಅವಾಗ ನಾವು ಈ ಕಡೆ ಹಚ್ಕೊಂಡೆವು.
ಹೋಗೋಣ ಈ ಕಡೆ ಹಚ್ಚಿರಿ. ಹಾಂ, ಬರೋಬರ್ ರೀ. ಎಲ್ಲ ಪೂರಾ ಮ್ಯಾಲೆ ತಪ್ಪಲ್ಕ ನೋಡ್ದಂಗೆ ಆದ್ರೆ ಕಾಯಿ ಇಲ್ಲ ಅನ್ನೋದಂಗೆ ಆದ್ರೆ ಹೊಟ್ಯಾಗ ಫುಲ್ ಕಾಯಿ ಅದಾವೆ ರೀ.
ಒಳಗೆ ಅದ ರೀ ಕಾಯಿ.
ಹಾಂ ರೀ, ಅದ ರೀ ಫುಲ್ ಅದ. ಮ್ಯಾಲೆ ನೋಡಿದ್ರೆ ಕಾಯಿನೇ ಇಲ್ಲ ಅನಿಸ್ಬೇಕು ರೀ, ಅಲ್ರಿ?
ಹಾಂ. ಹಾಂ.
ಹಾಂ,
ಏನೋ ಬಿರ್ಸ ಇದಕ್ಕೆ ಆಗ್ಯದ ರೀ ಅದು ಒಳಗೆ ಟೊಂಗಿ.
ಹೌದು ರೀ, ಸ್ಟೆಮ್ಮಿಗೆ ಸೆಟ್ಟಿಂಗ್ ಆಗ್ಯದ ರೀ ಪೂರಾ ರೀ.
ಹಾಂ.
ಹಾಂ, ಸ್ಟೆಮ್ಮಿನ ಸೆಟ್ಟಿಂಗ್ ಆಗ್ಯದ ರೀ ಫುಲ್. ಹ್ಞೂ, ನೋಡಿರಿ ಫುಲ್ ಸ್ಟೆಮ್ ಸೆಟ್ಟಿಂಗ್ ಫುಲ್.
ಹಾಂ ರೀ.
200 300 ಅವೆ ರೀ ಗ್ರಾಮ ಒಳಗೆ.
ಹಾಂ ರೀ, 300 ಹಿಂಗೆ ಅದಾವೆ ರೀ.
ಹಾಂ ರೀ. ಹಾಂ ರೀ, 250 ಹಿಡ್ಕೊಂಡು ಅದಾವಲ್ಲ ರೀ, 350ರ ತನಕ ಅದಾವೆ ರೀ.
250 ಹಿಡ್ಕೊಂಡು 350ರ ತನಕ ಅದ ರೀ. ಹಾಂ.
ಇದು ವೆರೈಟಿ ಯಾವ್ದು ರೀ ಇದು?
ಇದು ಕೇಸರ್ ಅದ ರೀ.
ಕೇಸರ್ ಏನು ರೀ ಇದು?
ಹಾಂ.
ಹಾಂ. ಹ್ಞೂ, ಎಲ್ಲ Krushitek ಇದು ಜಾಸ್ತಿ ಯೂಸ್ ಮಾಡಿರಿ.
ಹಾಂ, ನಾವು ಕೃಷಿ ಟೆಕ್ದೇ ಮಾಡಿದ್ದೇವೆ ರೀ.
ಹಾಂ, ಅವ್ರು ಲಕ್ಷ್ಮಣ್ ಸರೇ ಹೇಳ್ತಾರೆ ಅನ್ನಂಗೆ ಐತ್ರಿ ಕಂಟಿನ್ಯೂ ರೀ.
ಹಾಂ, ಅವರೇ ಹೇಳ್ತಾರೆ.
ಹಾಂ.
ಹ್ಞೂ.
ಚಲೋ ಅದ ನೋಡ್ರಿ ಇಲ್ಲೆಲ್ಲ ಒಳಗೆ ಮುರಿದದ ರೀ.
ಒಳಗೆ ಇದು ಮುರಿದ ನೋಡ್ರಿ, ಇದು ಎಂಥ ಟೊಂಗಿ ನೋಡ್ರಿ, ಪೂರಾ ಮುರಿದು ಬಿಟ್ಟಾವ ನೋಡ್ರಿ ಕಾಯಿ, ಫುಲ್ ಕಾಯಿ ವಜ್ಜಾಗಿ.
ಹಾಂ, ಸೈಜ್ ವಜ್ಜಾಗ್ಯಾವ ರೀ, ಕಾಯಿನೂ ಬಕ್ಕಳ ಅದ ರೀ.
ಹಾಂ ರೀ. ಹಾಂ, ಕಟ್ಕೋಬೇಕ್ರಿ ಸರಿಯಾಗಿ.
ಕಟ್ಕೊಂಡಿದ್ದೇವ್ರಿ, ಸುತ್ತಳಿ ಹರಿದು ಬಿದ್ದದ.
ಹಾಂ, ಅದು ಸುತ್ತಳಿಲೆ ಕಟ್ಟಬೇಡ್ರಿ, ಅದು ಶಾಲಿ ಮರದ ದಾರ ಅಂತ ಬರ್ತದೆ ನೋಡ್ರಿ, ನೀವು ಮುಂದಿನ ಸಲ ಅದು ಮಾಡ್ಕೊಂಡು ಬಿಡ್ರಿ.
ಹಾಂ ಹಾಂ, ಮಾಡ್ತೇವೆ ರೀ.
ಹಾಂ ರೀ, ಕಟ್ಟೋದು ಫಸ್ಟ್ ಕ್ಲಾಸ್ ಕಟ್ಟೋದೊಂದು ಮೇನ್ ಬಿಡಬೇಡ್ರಿ, ಇಲ್ಲಾಂದ್ರೆ ಟೊಂಗಿ ಮುಂದಿನ ಸಲಕ್ಕೆ ಫೇಲ್ ಆಗಿಬಿಡ್ತದಲ್ಲ ರೀ.
ಹಾಂ, ಫೇಲ್ ಆತ ಮುರಿತಾನ ಫೇಲ್ ಆತವ ರೀ.
ಮುರಿತಂದ್ರೆ ಫೇಲ್ ಅಲ್ರಿ.
ಹಾಂ
ಕಾಯಿ ಬಕ್ಕಳ ಹಿಡಿಯಾಕ ಟೊಂಗಿನೇ ಇರ್ತಾವೆ ರೀ ಅವು.
ಹಾಂ ಹಾಂ,
ನೋಡಿರಿ ಫುಲ್ ಸೆಟ್ಟಿಂಗ್ ನೋಡಿರಿ.
ಸೆಟ್ಟಿಂಗ್ ಚಲೋ ಅದ ರೀ.
ಹಾಂ,
ಕಾಯಿ ಸೆಟ್ಟಿಂಗ್ದೇನು ಪ್ರಾಬ್ಲಮ್ ಆಗಿಲ್ಲ.
ಇದು ಚಾಟ್ನಿ ಯಾವ ಟೈಮ್ದಾಗ ತೊಗೊಂಡ್ರಿ ನೀವು?
ನಾವು ಜನವರಿ ತೊಗೊಂಡಿದ್ದೇವೆ.
ಜನವರಿಯಾಗ ತೊಗೊಂಡ್ರಿ.
ಹಾಂ,
ಹಾಂ, ಸ್ವಲ್ಪ ಏಪ್ರಿಲ ತೊಗೊಂಡವ್ರದ್ದು ಹೋಗ್ಯಾವಲ್ಲ ರೀ?
ಏಪ್ರಿಲ್ದಾಗ ತೊಗೊಂಡವ್ರದ್ದು ಒಂದು ಜರ ಕ್ಯಾರ್ ಬಿದ್ದಾರ.
ಏಪ್ರಿಲ್ದಾಗ ತೊಗೊಂಡವ್ರು ಕ್ಯಾರ್ ಬಿದ್ದಾವೆ ರೀ.
ಹಾಂ,
ಹಾಂ, ಅಂದ್ರೆ ಜನವರಿ ತೊಗೊಂಡದ್ದು ಸ್ವಲ್ಪ ನಿಮ್ಮ ಏನಾಗಿಲ್ಲ.
ಆಗಿಲ್ಲ ರೀ.
ಹೆಚ್ಚು ಕಮ್ಮಿ ಜನವರಿ ತೊಗೊಂಡದ್ದು ಆಗ್ಲಿಕ್ಕಿಲ್ಲ ಅನ್ನಿಸ್ತದೆ ಬೇರೆ ಕಡೆ ಆದರೂ ಸ್ವಲ್ಪ.
ಜನವರಿ ತೊಗೊಂಡದ್ದು ಏನಾಗಿಲ್ಲ ರೀ ನಮ್ಮಲ್ಲಿ. ಇಲ್ಲಿ ಎರಡು ಪಡ ಯಾವ ಏನೂ ಇಲ್ಲ ಅದು.
ಹಾಂ ರೀ, ಏಪ್ರಿಲ್ದಾಗ.
ಅವು ಮುಂದೆ ಏಪ್ರಿಲ್ 25ರ ಹೇಳ ತೊಗೊಂಡವ್ರದ್ದು ಸ್ವಲ್ಪ ಕ್ಯಾರ್ ಕಡೆದ ರೀ.
ಹಾಂ ಹಾಂ ಹಾಂ, ಕ್ಯಾರ್ ಹೋಗಿ ಬಿದ್ದಾವೆ ರೀ.
ಹ್ಞೂ,
ಹಾಂ, ಇಲ್ಲ ನಿಮ್ದಂತೂ ಎಲ್ಲ ಚಲೋ ಫಸ್ಟ್ ಕ್ಲಾಸ್ ಅದ ರೀ. ಒಂದು ಗಿಡಕ್ಕೆ ಹೆಚ್ಚು ಕಮ್ಮಿ ಎಷ್ಟು ಕೆಜಿ ಬೀಳ್ಬೋದು ರೀ ನಿಮ್ಮ ಅಂದಾಜು ರೀ?
ಒಂದು 20 25 ಬೀಳ್ಬೋದು ರೀ.
ನಿಮ್ಮ ಅನುಭವದ ಪ್ರಕಾರ ಒಂದು 25-30 ಕೆಜಿ ತನಕ ಬೀಳ್ತದೆ ರೀ.
ಹಾಂ, ಅಟ್ ಆತು ರೀ,
ಹಾಂ, ಎವರೇಜ್ ಅಂದ್ರೆ ಒಂದು 25 ಕೆಜಿ ಆರಾಮ್ ಬೀಳ್ತದೆ ರೀ.
ಅಟ್ ಆತು ರೀ.
ಹಾಂ, ಹೆಚ್ಚೇ ಐತೆ ರೀ ಇನ್ನೂ.
ಹಾಂ,
ನೋಡಿರಿ ಫುಲ್ ಎಲ್ಲ ಇದಕ್ಕೆ ಅದಾವೆ ರೀ, ಇದು ಏಟಿಗೆ ಅದಾವೆ, ಕೊಡ್ಡಿಗೆ ಸೆಟ್ಟಿಂಗ್ ಆಗ್ಯಾವಲ್ಲ.
ರೇಟಿಗೆ ಅದ ರೀ. ಹಾಂ
ಹ್ಞೂ, ಆಮೇಲೆ ಗಿಡನೂ ಬೆಳೆದಾವ್ರಿ ನಿಮ್ಗೆ. ಇನ್ನೊಂದು ಗಿಡ ಮ್ಯಾಲ ಎಲ್ಲ ನೋಡಿರಿ, ಎಲ್ಲ ಚಿಗುರು ಬಂದು ಮಸ್ತ್ ಗಿಡನೂ ಬೆಳೆದಾವ್ರಿ ನಿಮ್ಮ ಮುಂದಿನ ಸಲಕ್ಕೆ ಮತ್ತೆ ಇದು ಆಗಪ್ಲೆ ರೀ.
ಹಾಂ, ಗಿಡ ಸೈಜ್ ಆಗ್ಯಾವ ರೀ. ಹಾಂ, ಮುಂದಿನ ಸಲ ಮತ್ತೆ ಅನುಕೂಲ ಆಗ್ತದೆ ರೀ.
ಹಾಂ, ಈಗ ಏನಿಲ್ಲ ರೀ, ಇವೆಲ್ಲ ಕುಳಿ ಇದು ಟಿಪ್ ಮಾಡಿರಿ.
ಹಾಂ,
ಮುಂದಿನ ಸಲ ಇವೆಲ್ಲ ಕಡ್ಡಿ ರೆಡಿ ಆತಾವ್ರಿ.
ಕಡ್ಡಿ ಕಡ್ಡಿ ರೆಡಿ ಆಗ್ತದಲ್ಲ.
ಇವೆಲ್ಲ ಕಡ್ಡಿ ರೆಡಿ ಆಗಿಬಿಡ್ತಾವ್ರಿ ಮುಂದಿನ ಸಲ ರೀ.
ಹಾಂ,
ಹಾಂ, ಆರಾಮ್ ಬೀಳ್ತದೆ ರೀ 25-30 ಕಿಲೋ ರೀ ಗಿಡ ರೀ.
ಏ ಬೇಕಾದಂಗೆ ಅಟ್ ಆಗ್ತದೆ ರೀ.
ಹಾಂ ರೀ, ಅದ್ರ ಕಟ್ಟೋದು ಒಂದು ಜರ ನೋಡಿರಿ ಒಟ್ಟು
ಹಾಂ ರೀ, ಇಲ್ಲ ನಾವು ಸುತ್ತುಳಿಲಿ ಕಟ್ಟಿದೇವೆ ರೀ.
ಕಟ್ಟೋದೇ.
ಈ ಸಲ ಗಾಳಿ ಭಾಳ ಅಲ್ಲ.
ಹಾಂ, ಆ ಶಾಲಿ ಮರದ ದಾರ ಬರ್ತದೆ ರೀ, ನೀವು ಅದು ಮಾಡ್ಕೊಂಡು ಬಿಡ್ರಿ.
ಹ್ಞೂ, ನೆಟ್ ಹಾಕಿದ್ದೇವಲ್ಲ ರೀ.
ನೆಟ್ಟು ಹಾಕಿದ್ರಲ್ಲ? ಹಾಂ,
ನೆಟ್ನು ಗಾಳಿ ಭಾಳ ಹರಿದೋಯ್ತು, ಅದನ್ನು ಹರ್ದವ್ರಿ ಎಲ್ಲ ಹರ್ದಾವ ನೋಡಿರಿ.
ಅರ್ಧದ ರೀ. ಹಾಂ, ಹೌದು ಹೌದು ರೀ, ಪೂರಾ ಅರ್ಧಾವ ರೀ.
ಎಲ್ಲ ಸುತ್ತಳಿ ಕಟ್ಟಿದೆವು, ಹರಿದು ಬಿಟ್ಟು ಹರ್ದಾವ ರೀ.
ಹಾಂ, ಹಂಗೆ ಇದ್ರಾಗ ಕಟ್ಕೋತ ಇರ್ಬೇಕು ರೀ. ಇದ್ರಾಗ ಒಟ್ಟು ಡಿಲ್ಲ ಬಿಡಪ್ಲೇ ಇಲ್ಲ ರೀ.
ಏ ಬಿಡಪ್ಲೇ ಇಲ್ಲ ರೀ,
ರೇಟ್ ಅಂತೂ ಫಸ್ಟ್ ಕ್ಲಾಸ್ ಅದ ರೀ ಈ ಸಲ ರೀ.
ರೇಟ್ ಚಲೋ ಅದ ರೀ.
ಹ್ಞೂ, ರೇಟ್ ಅಂತೂ ಫುಲ್ ರೇಟ್ ಅದ ರೀ ಇದು.
ಹಾಂ.
ಈಗ ಬಂದದ ರೀ ಕುಡ್ಲಕ್ಕಂತ್ರು ಈಗ.
ಹಾಂ, ಬಂದದ ರೀ.
ಹಾಂ ರೀ. ಒಟ್ಟು ಈ ವಾರನಾಗ ಕೊಟ್ಟು ಬಿಡುವುದೇ ರೀ ಇದಕ್ಕೆ.
ಹಾಂ, ಕೊಡೋದ ರೀ.
ಹಾಂ.
ರೇಟು ಅದ ರೀ ಈಗ.
ಹ್ಞೂ.
ಈಗ ಹಬ್ಬ ಚಾಲು ಆಯ್ತಲ್ಲ ರೀ ಶ್ರಾವಣದಾಗ.
ಹಾಂ ರೀ. ಹಾಂ, ನೋಡಿರಿ ಅವು ಎಷ್ಟು ಅದಾವೆ ರೀ ಒಂದೇ ಇದಕ್ಕೆ ರೀ.
ನೋಡಿರಿ ಎಷ್ಟು ಅದ ಕಾಯಿ.
ಹಾಂ ರೀ. ಫುಲ್ ಮಸ್ತ್ ಸೆಟ್ಟಿಂಗ್ ಆಗ್ಯದಲ್ಲ ರೀ.
10-12 ಕಾಯಿ ಆಗ್ಯಾವ. ಒಂದಟ್ಟಿದ ಟೊಂಗಿ 10-12 ಕಾಯಿ ಆಗ್ಯಾವ.
ಹಾಂ ಹಾಂ.
ಚಲೋ ಅದ ರೀ ಅದೆಲ್ಲ.
ಫುಲ್ ಇದು ಅದಲ್ಲ ರೀ.
ಹಾಂ.
ಹಾಂ, ನೋಡಿರಿ ಎಲ್ಲ ಸ್ಟೆಮ್ಮಿಗೆ ಸೆಟ್ಟಿಂಗ್ ಆಗ್ಯಾವ ರೀ ಫುಲ್ಲ.
ಸೆಟ್ಟಿಂಗ್ ಆಗ್ಯಾರ, ಚಲೋ ಆಗ್ಯದ ರೀ ಮಾಲ್ ಒಳಗೆಲ್ಲ ಅದ ರೀ ಹಿಂಗೆ.
ಹಾಂ ಹಾಂ.
ನೋಡಿರಿ ಎಲ್ಲ ಇಲ್ಲಿ ಎಲ್ಲ ನೋಡಿರಿ. ಈ ಥರ ಪೂರ್ತಿ ಒಳಗೆ ಅದ.
ಹಾಂ. ಹಾಂ, ನೋಡಿರಿ ಎಲ್ಲ ಪೂರಾ ಸ್ಟೆಮ್ಮಿಗೆ ಹೆಂಗೆ ಆಗ್ಯಾವ ರೀ.
ಹ್ಞೂ. ಮ್ಯಾಲ ನೋಡ್ಕೊತ ಹೋದ್ರ ಕಾಯಿನೇ ಕಾಣಿಸಲ್ರಿ ಅಟ್ಟು.
ಹಾಂ, ಕಾಯಿ ಇಲ್ಲ ಅನ್ನಿಸ್ತದ ರೀ.
ಹಾಂ.
ಈಗ ನೋಡಿರಿ ಒಮ್ಮೆ ತೆಳಗೆ ನೋಡ್ದಕ್ರೆ ಫುಲ್ ಕಾಯಿ ರೀ.
ಹಾಂ, ಒಳಗೆ ನೋಡೋದ್ರೊಳಗೆ.
ಆಗ ನೋಡಿರಿ. ಹ್ಞೂ, ಗೊಂಚಲು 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 ಸೆಟ್ಟಿಂಗ್ ಆಗ್ಯದ ರೀ.
ಹಾಂ ರೀ.
ಚಲೋ ಆಗ್ಯಾವ ರೀ ಸೈಜ್ ಎಲ್ಲ. ಸ್ವಲ್ಪ ಕಾಯಿ ಹೆಚ್ಚಾವತ್ತ ಸ್ವಲ್ಪ ಸೈಜ್ ಕಮ್ಮಿ ಅದ ರೀ.
ಹಾಂ, ಒಂದು ಜರ ಕಮ್ಮಿ ಆಗ್ಯಾವ ರೀ ಸೈಜು.
ಹಾಂ ರೀ. ಆದರೂ ಅವ ರೀ 250 300 ಗ್ರಾಮ್ ಅವ ರೀ.
ಹಾಂ, ಅಟ್ ಆದ್ರಿ.
ಹಾಂ ರೀ. ಹಾಂ, ನೋಡಿರಿ ದೊಡ್ಡವು ಅವ ನೋಡಿರಿ ಇಲ್ಲಿ.
ಹಾಂ ರೀ.
ಹ್ಞೂ.
ಎಲ್ಲ ಕಡೆ ಹಿಂಗೆ ಆಗ್ಯದ ರೀ ಕಾಯಿ ಮತ್ತು.
ಹಾಂ ರೀ. ಚಲೋ ಆಗ್ಯಾವ ರೀ.
ಚಲೋ ಆಗ್ಯದ ರೀ.
ಹ್ಞೂ. ರೇಟ್ನಾಗಿಟ್ಟು ಸಿಕ್ಕೇ ಸಿಗ್ತದೆ ರೀ ಹೆಂಗೂ.
ಹಾಂ, ನಮ್ಮದು ಬ್ಯಾಸ್ಗ್ಯಾಗ ನೀರು ಕಮ್ಮಿ ಇತ್ತು ರೀ ಅದಕ್ಕೆ.
ನೀರು ಕಂಬಿತ್ತೇನು ರೀ?
ಹಾಂ, ಅದಕ್ಕೆ.
ಏನು ನೀರಿನ ವ್ಯವಸ್ಥೆ ಏನದ ರೀ ನಿಮ್ಮದು?
ನೀರಿನ ವ್ಯವಸ್ಥೆ ಇವೇ ಹೊಂಡ, ಬಾವಿ, ಬೋರ.
ಹಾಂ ರೀ. ಬೋರ್ ಅದ ರೀ.
ಇವೇ ಅದಾವೆ. ಅದಾವೆ.
ಬೋರ್ ನಡೀತದೆ ರೀ ಕಂಟಿನ್ಯೂ ರೀ?
ಏನು ಬ್ಯಾಸ್ಗೆ ಕಮ್ಮಿ ಆಗ್ತಾವೆ ರೀ ನೀರು.
ಬ್ಯಾಸ್ಗೆ ಕಮ್ಮಿ ಆಗ್ತದೆ ರೀ.
ಹಾಂ.
ಹಾಂ
ಅದಕ್ಕೆ ಎಲ್ಲ ರೌದಿ ಅದು ಹಾಕ್ಕೊಂಡಿದೇವೆ ರೀ ಬಡ್ಡಿಗೆ.
ಹಾಂ ಹಾಂ.
ಹಾಕ್ಕೊಂಡು ಮುಂದೆ ಬಂದು ಮಳೆಗಾಲ್ದಾಗ ಬತ್ತು ಈ ಕಡೆ.
ಹಾಂ.
ಚಲೋ ಆಗ್ಯಾವ ರೀ ಅದೆಲ್ಲ.
ಆಯ್ತು ಹೇಳ್ರಿ, ಸರಿ ತಗೋರಿ.